ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಲೋಪ ಸಂಧಿಗೆ 20 ಉದಾಹರಣೆಗಳನ್ನು ವಿವರಣೆ ಸಹಿತ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಸುಲಭವಾಗಿ ಲೋಪಸಂಧಿಯನ್ನು ಯಾವ ರೀತಿಯಾಗಿ ಗುರುತು ಮಾಡೋದು, ಹಾಗೆ ಬಿಡಿಸಿ ಬರೆಯೋದು ಹೇಗೆ, ಯಾವ ರೀತಿಯಾಗಿ ಸೂತ್ರವನ್ನು ಅಪ್ಲೈ ಮಾಡಿ ಲೋಪಸಂಧಿಯನ್ನು ಗುರುತು ಮಾಡೋದು ಹೇಗೆ ಅಂತ ತುಂಬ ಸುಲಭವಾಗಿ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ತಪ್ಪದೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಲೋಪಸಂಧಿಯ ಬಗ್ಗೆ ತಿಳಿದುಕೊಳ್ಳಿ. ಬನ್ನಿ, ಮೊದಲಿಗೆ ಲೋಪಸಂಧಿ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಎರಡು ಪದಗಳು ಸೇರುವಾಗ ಮೊದಲ ಪದದ ಕೊನೆಯ ಸ್ವರ ಲೋಪ ಆಗುತ್ತೆ ಅಥವಾ ಮಾಯ ಆಗುತ್ತೆ. ಅರ್ಥ ಕೆಡದೇ ಇದ್ದರೆ ಅದನ್ನು ನಾವು ಲೋಪಸಂಧಿ ಅಂತ ಕರಿತೀವಿ. ಉದಾಹರಣೆ ನೋಡಿ, ಉಸಿರಾಡು. ಉಸಿರಾಡು ಪದವನ್ನು ನಾವು ಬಿಡಿಸಿ ಬರೆದಾಗ, ನಾನಿಲ್ಲಿ ಗೆರೆಯನ್ನು ಎಳೆದು ತೋರಿಸಿದ್ದೀನಲ್ವಾ, ಈ ಪದವನ್ನು, ಈ ಅಕ್ಷರವನ್ನು ನಾವು ಬಿಡಿಸಿ ಬರೆದಾಗ ಉಸಿರು ಪೂರ್ವ ಪದದ ಅಂತ್ಯದಲ್ಲಿ ಉ ಸ್ವರ, ಹಾಗೆ ಆಡು ಉತ್ತರ ಪದದ ಮೊದಲಲ್ಲಿ ಆ ಸ್ವರ ಬಂದಿದೆ. ಹೀಗೆ ಒಂದಕ್ಕೊಂದು ಎದುರಾಗುತ್ತೆ, ಎರಡು ಸ್ವರಗಳೇ ಎದುರಾಗುತ್ತೆ, ಅರ್ಥಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಆ ಕಾರಣಕ್ಕೆ ಇದನ್ನು ಲೋಪಸಂಧಿ ಅಂತ ಗುರುತು ಮಾಡ್ತೀವಿ. ನೋಡಿ, ಉಸಿರಾಡು ಪದ ಬಿಡಿಸಿ ಬರೆದಾಗ ಕೂಡ ಉಸಿರು ಪ್ಲಸ್ ಆಡು ಅನ್ನೋ ಒಂದು ಅರ್ಥವನ್ನು ಕೊಡುತ್ತೆ, ಅರ್ಥ ಯಾವುದೇ ರೀತಿಯಲ್ಲಿ ಕೆಡಲ್ಲ. ಆ ಕಾರಣಕ್ಕೆ ಇದು ಲೋಪಸಂಧಿ ಆಗಿದೆ. ಎರಡನೆಯ ಉದಾಹರಣೆ, ಬೇರೆ ಪ್ಲಸ್ ಒಬ್ಬ, ಬೇರೊಬ್ಬ. ಬೇರೊಬ್ಬ ಪದವನ್ನು ನಾವು ಬಿಡಿಸಿ ಬರೆದಾಗ ಬೇರೆ ಪೂರ್ವ ಪದದ ಅಂತ್ಯದಲ್ಲಿ ಎ ಸ್ವರ, ಉತ್ತರ ಪದದ ಆದಿಯಲ್ಲಿ ಓ ಸ್ವರ ಬಂದಿದೆ. ಎರಡು ಕೂಡ ಸ್ವರಗಳೇನೆ ಬಂದಿದೆ, ಅರ್ಥ ಕೆಟ್ಟಿಲ್ಲ. ಆ ಕಾರಣಕ್ಕೆ ಇದೊಂದು ಲೋಪಸಂಧಿ. ಮೂರನೇದು ಊರು ಪ್ಲಸ್ ಅನ್ನು, ಊರನ್ನು. ನೋಡಿ, ಎರಡಕ್ಕೆ ನಾನು ಕಂಪ್ಲೀಟ್ ಆಗಿ ವಿವರಣೆ ಕೊಟ್ಟಿದ್ದೀನಿ. ನೆಕ್ಸ್ಟ್ ನಾನು ಪದಗಳನ್ನು ಹೇಳ್ತಾ ಹೋಗ್ತಾ ಇದ್ದೀನಿ. ಊರನ್ನು, ಊರು ಪ್ಲಸ್ ಅನ್ನು, ಊಗೆ ಆ ಸ್ವರ ಎದುರಾಗಿದೆ. ನಾಲ್ಕು, ಅಲ್ಲಿ ಪ್ಲಸ್ ಒಂದು, ಅಲ್ಲೊಂದು. ಇಲ್ಲಿ ಈಗೆ ಓ ಸ್ವರ ಬಂದಿದೆ, ಈ ಲೋಪ ಆಗಿದೆ, ಓ ಆಗಮಿಸಿದೆ. ನೆಕ್ಸ್ಟು ಐದನೇದು ಉದಾಹರಣೆ, ಆಟ ಪ್ಲಸ್ ಓಟ, ಆಟೋಟ. ಬಿಡಿಸಿ ಬರೆದಾಗ ಆಟೋಟ ಪದ, ಆಟ ಆ ಸ್ವರ, ಓಟ ಓ ಸ್ವರ, ಎರಡೂ ಕೂಡ ಸ್ವರಗಳೇನೆ. ನೆಕ್ಸ್ಟು ಆರನೇದು, ಅವನ ಪ್ಲಸ್ ಊರು, ಅವನೂರು. ಆ ಸ್ವರಕ್ಕೆ ಊ ಸ್ವರ ಪರ ಆಗಿದೆ, ಎದುರಾಗಿದೆ, ಆ ಸ್ವರ ಇಲ್ಲಿ ಲೋಪ ಆಗಿದೆ. ನೆಕ್ಸ್ಟ್ ಏಳನೇದು, ನಾವು ಪ್ಲಸ್ ಎಲ್ಲ, ನಾವೆಲ್ಲ, ಊಗೆ ಎ ಸ್ವರ ಬಂದಿದೆ. ನೆಕ್ಸ್ಟ್ ಎಂಟನೇದು, ಹತ್ತೆಂಟು ಪದ ಬಿಡಿಸಿ ಬರೆದಾಗ 10 ಪ್ಲಸ್ 8, ಊಗೆ ಎ ಸ್ವರ ಬಂದಿದೆ, ಎರಡು ಕೂಡ ಸ್ವರಗಳೇನೆ. ಒಂಬತ್ತನೇದು, ಮಾತು ಪ್ಲಸ್ ಇಲ್ಲ, ಮಾತಿಲ್ಲ. ಬಿಡಿಸಿ ಬರೆದಾಗ ಮಾತು ಪ್ಲಸ್ ಇಲ್ಲ, ಊಗೆ ಎ ಈ ಸ್ವರ ಎದುರಾಗಿದೆ. ಹತ್ತನೇದು, ನಾವು ಪ್ಲಸ್ ನಾವೆಲ್ಲ ಪದ ಬಿಡಿಸಿ ಬರೆದಾಗ ನಾವು ಪ್ಲಸ್ ಎಲ್ಲ, ಊಗೆ ಎ ಸ್ವರ ಪರ ಆಗಿದೆ. 11, ನೆನಪಿರಲಿ, ನೆನಪು ಪ್ಲಸ್ ಇರಲಿ, ನೆನಪಿರಲಿ, ಊಗೆ ಈ ಸ್ವರ ಇರೋದನ್ನು, ಎದುರು ಬದರಾಗಿರೋದನ್ನು ಕಾಣ್ತಾ ಇದ್ದೀವಿ. ಎರಡು ಕೂಡ ಸ್ವರಗಳೇನೇ ಇದೆ. ನೆಕ್ಸ್ಟು 12, ದೇವರು ಪ್ಲಸ್ ಅಲ್ಲಿ, ದೇವರಲ್ಲಿ. ಇಲ್ಲಿ ದೇವರು ಊ ಸ್ವರಕ್ಕೆ ಆ ಸ್ವರ, ರು ಪದದಲ್ಲಿ ರು ಅಕ್ಷರದಲ್ಲಿ ಊ ಸ್ವರ ಲೋಪ ಆಗಿದೆ. ಹಾಗೆಯೇ ಉತ್ತರ ಪದದ ಆದಿಯಲ್ಲಿ ಆ ಸ್ವರ ಬಂದಿದೆ. ಎರಡು ಕೂಡ ಸ್ವರಗಳೇನೆ. ನೆಕ್ಸ್ಟು ಮಾತನು ಪ್ಲಸ್ ಆಡು, ಮಾತನಾಡು, ಊ ಸ್ವರಕ್ಕೆ ಆ ಸ್ವರ ನೋಡ್ತಾ ಇದ್ದೀವಿ ನಾವಿಲ್ಲಿ. ಎದ್ದೇಳಿ, ಎದ್ದು ಪ್ಲಸ್ ಏಳಿ, ಊಗೆ ಎ ಸ್ವರ. ನಾನು ಪ್ಲಸ್ ಇಲ್ಲ, ನಾನಿಲ್ಲ, ನಾನು ಊ ಸ್ವರ ಇ, ಎರಡು ಕೂಡ ಸ್ವರಗಳನ್ನೇ ಬಂದಿದೆ. ನೆಕ್ಸ್ಟು 16, ಮರಕ್ಕೊಂದು, ಮರಕ್ಕೆ ಪ್ಲಸ್ ಒಂದು, ಎಗೆ ಓ ಸ್ವರ ಬಂದಿದೆ. 18, ಇನ್ನೊಂದು, ಇನ್ನು ಪ್ಲಸ್ ಒಂದು, ಊಗೆ ಓ ಸ್ವರ. 19, ಮನೆಗೆ ಮನೆಗೊಬ್ಬ, ಮನೆಗೆ ಪ್ಲಸ್ ಒಬ್ಬ, ಎಗೆ ಓ ಸ್ವರ. 20, ಎಣ್ಣಾನೆ, ಹೆಣ್ಣು ಪ್ಲಸ್ ಆನೆ, ಊಗೆ ಅ ಸ್ವರ ಬಂದಿದೆ. ಹೀಗೆ ಎರಡು ಪದಗಳು ಸೇರುವಾಗ ಮೊದಲ ಪದದ ಕೊನೆಯ ಸ್ವರವು ಲೋಪ ಆಗಿ ಅಥವಾ ಮಾಯ ಆಗಿ ಅರ್ಥ ಕೆಡದೇ ಇದ್ದರೆ ಅದನ್ನು ನಾವು ಲೋಪಸಂಧಿ ಅಂತ ಕರಿತೀವಿ.